ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೇನಿ ರೀ. ಬರ್ರಿ, ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ ರೀ. ಇವಾಗ ನೋಡ್ರಿ, ಟೈಮ್ ಆಗಲೇ 4:20 ಆತ್ರಿ. ಇವಾಗ ನಾನು ಮಾರ್ಕೆಟಿಗೆ ಹೋಗಕ್ಕೆ ರೆಡಿ ಆದ್ವಿ ರೀ. ಈಗ ಹೋಗಿ ಮಾರ್ಕೆಟ್ ಮಾಡ್ಕೊಂಬರ್ತೀವಿ ಫಸ್ಟ್. ಮತ್ತು ತಮ್ಮನ್ನೂ ಕರೆಯಕ್ಕೆ ಹೋಗ್ಬೇಕು ರೀ. ಅಲ್ಲಿವರೆಗೂ ತಮ್ಮನ್ನ ಅರ್ಧ ದಾರಿಗೆ ಆಗಲೇ ಬಂದಿರ್ತಾಳೆ ರೀ. ಈಗ ತಮ್ಮನ್ನ ಕರ್ಕೊಂಬಂದು ಆಮೇಲೆ ಮಾರ್ಕೆಟಿಗೆ ಹೋಗ್ಬೇಕಪ್ಪ ಅಂತಂದು ಹೇಳಿದ್ರೆ ಲೇಟ್ ಆಗ್ತತ್ರಿ. ಮಳೆ ಒಂದು ಬಂತಪ್ಪ ಅಂದ್ರೆ ಎಲ್ಲ ಸಂತೆ ಕಿತ್ಕೊಂಡು ಹೋಗ್ಬಿಡ್ತಾರೆ. ಮನ್ಯಾಗ ನೋಡಿದ್ರೆ ಏನಿಲ್ಲ ರೀ ಕಾಯಿಪಲ್ಯ. ಅದಕ್ಕೆ ಲಗು ಲಗು ಹೋಗಿ ತೊಗೊಂಬರ್ತೇನೆ ರೀ ಈಗ ಕಾಯಿಪಲ್ಯ.
ಸಮಾನ ಟಮಾಟೆ ಹೆಂಗಂತ ಕೆಜಿ? 40 ರೂಪಾಯಿ. ಆಕಾಶಕ್ಕೆ ಏರಿದ ಟಮಾಟಿ ರೇಟು. ಇಲ್ಲೇ ಎಲ್ಲ ನಮೂನೆ ಕಾಳದಾವು. ಏನೇನು ಬೇಕಿಲ್ಲ ತೊಗೊಂಬಿಡಿ ಎಲ್ಲ. ಅಕ್ಕಿ ಒಂದು ಬಿಟ್ಟೆ, ಯಾಕಂದ್ರೆ ಅಕ್ಕಿ ಇರೋ ಕಡೆ ಸಿಗಂಗಿಲ್ಲ, ಹೌದಲ್ಲ?
ಹ್ಞೂ, ಸಿಗಲ್ರಿ.
ಹ್ಞೂ. ಆಲ್ಮೋಸ್ಟ್ ಇಲ್ಲಿ ಎಲ್ಲ ನಮೂನಿ ಕಾಳು ಕಡಿ ಸಿಗ್ತಾವ ನೋಡ್ರಿ. ನೋಡ್ರಿ, ತಾಜ್ ನಗರ್ ಗುರುವಾರ ಮಾರ್ಕೆಟ್ ಫುಲ್ ಅಂದ್ರೆ ಫುಲ್ ರಶ್ ಐತಿ. ವಾರಾಂತರ ಸಂತೆ ಮಾಡ್ರಿ, ಇಲ್ಲೇ ಬರ್ತಾರೆ ಹೆಚ್ಚಾನೆಚ್ಚೆ. ನೀನು ತೊಗೊಳಗತ್ತಿ ನಿಂಬೆಹಣ್ಣು? ಈಗೇನು ಹೋಗಿ ನಾವು ಮಾರ್ಕೆಟ್ ಅಂತೂ ಮಾಡ್ಕೊಂಡು ಬಂದ್ವಿ.
ಮಾಡ್ಕೊಂಬಂದಿರಪ್ಪ, ಅಲ್ಲಿ ದಿಬ್ಬ ಹತ್ತಿ ಬರೋ ಮಟ್ಟ ಸಾಕು ಸಾಕಾಗ.
ಹಾಂ, ಈಗ ಟೈಮ್ 5:20ಆಗಕ್ಕೆ ಬಂತೆ. ಈಗೇನು ಕೆಲಸ ಇನ್ನೊಂದೀಗ?
ತಮ್ಮನ ಕರ್ಕೊಂಬರ್ಬೇಕ್ರಿ ಹೋಗಿ.
ನಡಿ ಹೋಗಿ ಪಟ ಪಟ ಅಂತ ಕರ್ಕೊಂಬರೋಣ ಹಂಗಂದ್ರೆ.
ಹ್ಞೂ.
ಹ್ಞೂ.
ಈಗ ನೋಡ್ರಿ, ನಾವು ಕಾಯಿಪಲ್ಯ ತೊಗೊಂಬಂದಿಟ್ಟು ತಮ್ಮನ್ನ ಕರೆಯಕ್ಕೆ ಹೋಗ್ಬೇಕಂತೇಳಿ ಹೊಂಟಿದ್ದೀವಿ ರೀ ನಾವು. ತಮ್ಮನ್ನ ಅಲ್ಲೇ ಅರ್ಧ ರಸ್ತೆಗೆ ಬಂದಾಬಿಟ್ಲ ರೀ. ಇಲ್ಲೇ ಅರ್ಧ ರಸ್ತೆ ಅಂದ್ರೆ ಇಲ್ಲೇ ಕಾಲೇಜ್ ಕಡೆನ ಬಂದ್ಲ ರೀ ಆಕೆ. ಹಾಗಾಗಿ ಮತ್ತೆ ವಾಪಸ್ ಬಂದಿವಿ ನಾವು. ನೋಡಿರಿ, ಕಾಯಿಪಲ್ಯ ಏನೇನು ತೊಗೊಂಡಿವಪ್ಪ ಅಂತಂದು ಹೇಳಿದ್ರೆ, ಫಸ್ಟ್ ಟಮಾಟೆ ಹಣ್ಣು ತೊಗೊಂಡಿವಿ ರೀ. ಆಮೇಲೆ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಚೌಳಿಕಾಯಿ, ಆಮೇಲೆ 15 ರೂಪಾಯಿಗೆ ಎರಡು ಅಂತ ತೆಂಗಿನಕಾಯಿ, ಅವು ಎರಡು ತೆಂಗಿನಕಾಯಿ ತೊಗೊಂಡಿವಿ ರೀ. ಆಮೇಲೆ ಇದು 10 ರೂಪಾಯಿಗೆ ಒಂದು ರೀ. ಟಮಾಟೆ ಹಣ್ಣು 40 ರೂಪಾಯಿ ಅಂತ ನೋಡ್ರಿಪ್ಪ ಎಲ್ಲ ಕಡೆನೂ ಇವು, ಯಾಕಂದ್ರೆ ಚಲೋ ಅದಾವೆ ರೀ. ಎಲ್ಲ ಕಡೆ 50, 55 ಹಿಂಗೆ ಹಚ್ಚಾರ, ಅಲ್ಲಿ 40 ರೂಪಾಯಿ ಅಂದ್ರಿ. ಹಂಗಾಗಿ ಅಲ್ಲಿ 2 ಕೆಜಿ ತೊಗೊಂಬಂದೆ. ಉಳ್ಳಾಗಡ್ಡಿನ 40 ರೂಪಾಯಿ ಕೆಜಿ ರೀ. ಇವು ಚಲೋ ಅದಾವ ಉಳ್ಳಾಗಡ್ಡಿ, ಒಣ ಅದಾವೆ ರೀ. ಆಮೇಲೆ 10 ರೂಪಾಯ್ಗೆ 3 ಕಿರಿಕ್ಸಾಲಿ ರೀ. ಆಮೇಲೆ 5 ರೂಪಾಯಿಗೆ ಒಂದು ಕೊತ್ತಂಬರಿ, 5 ರೂಪಾಯಿಗೆ ಒಂದು ಪುದೀನ, 5 ರೂಪಾಯ್ದು ಕರಿಬೇವು. ಆಮೇಲೆ ಬಾಳೆಹಣ್ಣು ತೊಗೊಂಡೆ ರೀ 40 ರೂಪಾಯ್ದು ಅಷ್ಟು. ಒಂದು 2 ಡಜನ್ ಸನೇಕ ಅದಾವೇನು ರೀ ಅವು, ಅಷ್ಟು ಅದಾವೆ ರೀ. ಆಮೇಲೆ 1 ಕಿಲೋ ಸೇಬು ರೀ, 100 ರೂಪಾಯಿ ಅಂತ ರೀ. ಸಸ್ತಾ ಅದಾವೆ ರೀ. ಹಂಗೆ ಒಂದು 10 ರೂಪಾಯಿ ಎಲೆ, ಒಂದು 10 ರೂಪಾಯಿ ಅಡಿಕೆ, ಇಷ್ಟು ತೊಗೊಂಡು ಬಂದ್ವಿ ನೋಡಿರಿ.
ಈಗ ನೋಡ್ರಿ, ನಾನು ಕಿರಿಕ್ಸಲ್ಲಿ ತೊಗೊಂಬಂದಿದ್ನಲ್ರಿ ಸಂತೆ ಒಳಗೆ, ಅದನ್ನು ಸೋಸಿ ಇಲ್ಲೇ ನೀರೊಳಗೆ ನೆನೆ ಇಟ್ಟೇನಿ ರೀ. ಅಂದ್ರೆ ಮಣ್ಣೆಲ್ಲ ಇರ್ತೈತಲ್ರಿ, ಅದು ನೆಂದು ಹೋಗ್ಬಿಡ್ತೈತೆ ತೊಳ್ದಾಗ ಅಂತೇಳಿ ಇದನ್ನೊಂದು ಎರಡು ಮೂರು ನೀರಲ್ಲಿ ತೊಳೆದು ಬಗಾರ್ಸ್ಬಿಡ್ತೇನೆ ರೀ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಕಾಫಿ ಆಯ್ತಂತ ಅನ್ಕೊಂತೀನಿ ನೋಡ್ರಿ. ನಮ್ದು ಆತ್ರಿ ಇವಾಗ. ಚಹಾ ಕುಡ್ದಿವಿ ರೀ. ಸಾನಿಯಾ ಚಹಾ ಕುಡ್ದು ಸ್ಕೂಲ್ಗೆ ಹೋದ್ಲು ರೀ. ಆಮೇಲೆ ನಾ ಚಹಾ ಕುಡ್ದು ತಮ್ಮನಾಗ ಅದೆಲ್ಲ ರೆಡಿ ಮಾಡಿದೆ ನಾನು. ತಲೆ ಬಾಚಿ ಸ್ನಾನ ಮಾಡಿಸಿ ಆಕೆ ಅರ್ಬಿ ಹಾಕಿ ಎಲ್ಲ ಈಗ ರೆಡಿ ಮಾಡಿ ಇಟ್ಟೀನಿ ರೀ. ಆಕೆ ಟೈಮ್ ಇನ್ನೂ ಅರ್ಧ ಗಂಟೆ ಐತ್ರಿ. ಅಂದ್ರೆ 10:30 ಸ್ಟಾರ್ಟ್ ಆಗ್ತತ್ರಿ, ಈಗ 9:30 ಐತ್ರಿ. ಇಲ್ಲಿಂತ್ರ ನಾವು 10 ಗಂಟೆಗೆ ಮನೆ ಬಿಟ್ಟಿವಪ್ಪ ಅಂದ್ರೆ 10:20ಕ್ಕೆ ಅಂದ್ರೆ ಅಲ್ಲಿ ಹೋಗಿ ಮುಟ್ತೀವಿ ನಾವು. ಹಂಗೆ ಬಿಟ್ಟು ಬರಾಕ್ ಬರ್ತೈತಿ ಅಂತೇಳಿ ತಡಿವ ಹೋಗೋಣ ಅಂತೇಳಿ ನಿಂದಿರ್ಸ್ಕೊಂಡು ನಿಂತೀನಿ ನೋಡ್ರಿ ನಾ ಆಕಿಗೆ. ತಮನ್ನ, ತಮನ್ನ, ಇವತ್ತು ಯಾವ್ದು ಎಕ್ಸಾಮ?
ಮಮ್ಮಿ, ನಿನ್ನೆ ರಾತ್ರಿಗೆ ಐತಲ್ಲ, ನಾನು ಮಕ್ಕೊಂಡಿದ್ನಲ್ಲ, ಇಲ್ಲೆಲ್ಲ ನೋಸಾತೈತಿ ಮಮ್ಮಿ.
ಹ್ಞೂ. ಗಂಟ್ಲ ನೆಗಡಿಗೆ.
ನೆಲ್ಲಿ ಅಂತ ನಾ ತಿಂದೇ ಇಲ್ಲ, ಮುಟ್ಟಿಲ್ಲ ಅದಕ್ಕೆ ನಾನು.
ನೀನು ಹರ್ಕೊಂಬಂದಿದ್ದೆಲ್ಲ ನಿನ್ನೆ, ನಾನು ಈ ತಿಂದಿ ಅಂತ ಹೇಳಿ ಮಾಡಿದ್ದೆ ನಾನು.
ಇಲ್ಲ.
ಹ್ಞೂ, ತಿಂದಿಲ್ಲನ? ಹಂಗೆ ಮೇಡಮ್, ಅದು ಕ್ಲೈಮೇಟ್ ಕೋಲ್ಡ್ ಐತಲ್ಲ, ಹಂಗಾಗಿ ನೆಗಡಿಗೆ ಗಂಟ್ಲ ನೋಸ್ತತದ. ಈಗ ನೆಗಡಿ ಗುಳಿಗೆ ಕೊಟ್ಟೇನೆ.
ಹಿಂಗ್ ಮಾಡ್ತೇನೆ ನಾನು.
ಹ್ಞೂ.
ಹಿಂಗ್ ಮಾಡ್ತೀನಲ್ಲ ನಾನು, ಅವಾಗ ನೋಸ್ತೈತದು.
ನೋಯ್ತತನ? ನಾನು ಹೇಳ್ತೇನೆ ಬಾ ಸರ್ಗೆ.
ಈಗ ಇನ್ನೂ ಸ್ವಲ್ಪ ನೋಸಾತೈತಿ.
ಆಕೆ ಸ್ವಲ್ಪ ಇದೈತ್ರಿಪ್ಪ, ನೆಗಡಿ ಆಗೈತೆ ಆಕಿಗೆ. ಆಕೆ ಎಕ್ಸಾಮ್ ಆದ್ವಂದ್ರೆ ಜಲ್ದಿನ ಬಿಟ್ಬಿಡ್ರಿ, ಆಕೆ ಅವ್ರ ಅಜ್ಜಿ ಮನೆಗೆ ಹೋಗ್ಕಾಳ, ಆಮೇಲೆ ನಾ ಬಂದು ಕರ್ಕೊಂಡು ಹೋಕ್ಕೀನಿ ಅಂತೇಳಿ. ಹಾಂ.
ಮಧ್ಯಾಹ್ನಕ್ಕೆ ಬಂದ್ಬಿಡು ಮಮ್ಮಿ.
ಹ್ಞೂ, ಬರ್ರಿ, ನಾ ಹೇಳ್ತೇವೆ ಸರ್ಗೆ.
ನಾನು ಆರಾಮಿದ್ರಂದ್ರ ನಾ ಸಂಜೆ ಮುಂದೆ ಬರ್ತಿದ್ದೆ ನೋಡಿ, ಹಿಂಗಾಗ್ತೈತಂದ್ರೆ.
ಹೌದು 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 ತಗೋ, ಹೌದು. ಆರಾಮಿದ್ದಂದ್ರೆ ಪಾಪ ನೀವು ಪೂರ ಕುಂತು ಬರ್ತಿದ್ದಿ. ಮತ್ತೀಗ ಆರಾಮಿಲ್ಲ ಅಂದ್ರೆ ಏನು ಮಾಡ್ತೀನಿ? ನಾ ಸರ್ಗೆ ಹೇಳಿ ಬರ್ತೀನಿ. ಹಾಂ. ಈಗ ನೋಡ್ರಿ ಫ್ರೆಂಡ್ಸ, ನಾನು ತಮ್ಮನಾಗ ಸ್ಕೂಲಿಗೆ ಬಿಟ್ಟು ಬಂದೆ ರೀ. ಬಂದಾದ್ಮೇಲೆ ಉಪ್ಪಿಟ್ಟು ಮಾಡಿದ್ದೆ ರೀ ನಾನು ಬಾಂಬೆ ರವೆದು. ಈ ಉಪ್ಪಿಟ್ಟು ಆಮೇಲೆ ನಮ್ಮ ನಜ್ಮಾ ಅವಲಕ್ಕಿ ಕೊಟ್ಟಿದ್ಲು ರೀ. ಈಗ ತಿನ್ನೋಣ್ರಿಪ್ಪ, ಹೊಟ್ಟೆ ಭಾಳ ಹಸ್ತತೆ ಆದಾಗ, ಯಾಕಂದ್ರೆ ಬೆಳಗ್ಗೆ ಚಾನು ಕುಡ್ದು ಹೋಗಿದ್ದಿಲ್ಲ ರೀ ನಾನು, ಹಂಗೆ ಹೋಗಿದ್ದೆ. ನಾಷ್ಟ ಮಾಡೋಣ್ರಿ, ನಾಷ್ಟ ಮಾಡಿ ಮುಂದಿನ ಕೆಲಸ ಮತ್ತೆ ಶುರು ಮಾಡೋಣ್ರಿ. ನಾಷ್ಟ ಮಾಡಿದೆ ರೀ, ಈಗ ಚಹಾ ಕುಡಿಯಾಕತ್ತಿದ್ದೆ ರೀ. ಬರ್ರಿ ಚಹಾ ಕುಡಿಯೋಣಂತ್ರಿ. ಈಗ ನೋಡ್ರಿ, ಇಲ್ಲಿ ಬ್ಯಾಳೆನೂ ಕುದ್ದಾವ. ಈಗ ಸಾರಿಗೆ ಇಟ್ಟಿದ್ದೆ ನಾನು, ಸಾರಿಗಿಟ್ಟ ನಾನು ನಾಷ್ಟ ಮಾಡ್ಕೊತ ಕುಂತಿದ್ದೆ. ನೋಡ್ರಿ, ಟೈಮ್ ಆಗಲೇ 12 ಗಂಟೆ ಆತ್ರಿ. ಟೈಮ್ ಹೋಗೋದೇನ್ರಿಪ್ಪ ಗೊತ್ತನ ಆಗಂಗಿಲ್ಲ ರೀ, ಪಟ ಪಟ ಅಂತೇಳಿ ಹೋಗ್ಬಿಡ್ತೈತ್ರಿ ಟೈಮ್.
ನೋಡಿರಿ, ಬ್ಯಾಳೆ ಅಂತೂ ಮಸ್ತ್ ಕುದ್ಬಿಟ್ಟವ್ರಿ. ಇವತ್ತು ಬ್ಯಾಳೆ ಅಂತೂ ಸ್ವಲ್ಪ ಡಿಫ್ರೆಂಟಾಗಿ ಮಾಡಾಕತ್ತೀನಿ ರೀ. ಯಾಕಂದ್ರೆ ಡಿಫ್ರೆಂಟ್ ಅಂದ್ರನ ಇಲ್ಲಿ ಬಂದಮೇಲೆ ಬದ್ನಿಕಾಯಿ ಅದೆಲ್ಲ ಏನು ಹಾಕ್ತಿದ್ದಿಲ್ಲ ರೀ ನಾನು, ಹಂಗೆ ಮಾಡ್ತಿದ್ದೆ ರೀ ಸುಮ್ಮನೆ. ನಿನ್ನೆ ಸಂತೆ ಒಳಗೆ ಎಳೆಯು ಇದ್ದು ರೀ ಬದ್ನಿಕಾಯಿ, ಅಂದ್ರೆ ಬೀಜ ಇದ್ದಿದ್ದಿಲ್ಲ ರೀ ಅಂತ ಬದ್ನಿಕಾಯಿ ತೊಗೊಂಬಂದಿದ್ದೆ ರೀ. ಈಗ ಅವನು ಎಲ್ಲ ಹಾಕಿ ಮಾಡಿ ನೋಡಿರಿ. ಇದಕ್ಕೆ ಏನೇನು ಹಾಕೀನಪ್ಪ ಅಂದ್ರೆ ಸಾರಿಗೆ ರೀ ತೊಗರಿಬೇಳೆ ಮತ್ತು ಚೆನ್ನಾಗಿ ಬೇಳೆ ರೀ, ಅರಶಿನ, ಉಪ್ಪು, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ, ಆಮೇಲೆ ಮತ್ತೇನಪ್ಪ ಅಂದ್ರೆ ಟಮಾಟಿ ಹಣ್ಣು, ಹುಣಸೆ ಹಣ್ಣು, ಬದ್ನಿಕಾಯಿ ಎಲ್ಲನೂ ಇದ್ರೊಳಗನೆ ಹೆಚ್ಚು ಹಾಕ್ಬಿಟ್ಟೇನಿ ರೀ. ನೋಡಿರಿ, ಇದು ಈಗ ಮಸ್ತ್ ಕುದ್ದೈತಿ. ಇದನ್ನು ಮಸ್ತ್ ಒಗ್ಗರಣೆ ಕೊಟ್ಟಿವಪ್ಪ ಅಂದ್ರೆ ಭಾಳ ಟೇಸ್ಟ್ ಆಗ್ತೈತೆ ರೀ ಸಾರು. ಈಗ ನೋಡಿರಿ, ಸಾರು ಮಾಡಿದೆ ಮತ್ತು ಅನ್ನನೂ ಮಾಡಿದೆ ರೀ. ಪಲ್ಯ ಅಂತ ನಿನ್ನ ರಾತ್ರಿ ಕಿರಿಕ್ ಸಾಲಿ ಪಲ್ಯ ಮಾಡಿದ್ದೆ ರೀ. ಅದನ್ನ ಯಾರು ಊಟನ ಮಾಡಿಲ್ಲ ರೀ. ಹುಡುಗರ್ನು ಊಟ ಮಾಡಲಿಲ್ಲ ರೀ, ನಾನು ಊಟ ಮಾಡಲಿಲ್ಲ ರೀ. ಹುಡುಗರು ಯಾಕಂದ್ರೆ ಸಂಜೆ ಮುಂದೆ ಊಟ ಮಾಡಿದ್ದಾರೆ, ರಾತ್ರಿ ಉಣ್ಲೇ ಇಲ್ಲ ರೀ ಅವರು. ನಾನು ಸಂಜೆ ಮುಂದೆ ಸ್ವಲ್ಪ ಚಹಾ ಅದನ್ನು ಕುಡಿದ್ರೆ ಯಾಕೆ ಹೊಟ್ಟೆ ತುಂಬ್ದಂಗೆ ಆಗ್ಬಿಡ್ತು, ಹೊಟ್ಟೆ ಹಸಿವಾಗಿತ್ತಲ್ಲ ರೀ. ಹಾಗಾಗಿ ನಾನು ಉಣ್ಲಿಲ್ಲ. ನಮ್ಮ ಮನೆಯವ್ರು ಅಷ್ಟೇ ಊಟ ಮಾಡಿದ್ರು. ಅದನ್ನು ಸ್ವಲ್ಪ ಹಚ್ಕೊಂಡಿದ್ರೆ ಉಳ್ಕಿದ್ದೆಲ್ಲ ಹಂಗೆ ಐತ್ರಿ, ಇನ್ನೂ ರೊಟ್ಟಿ ಐತ್ರಿ. ಹಾಗಾಗಿ ಅನ್ನ ಸಾರು ಅಷ್ಟೇ ಮಾಡಿದೆ ರೀ ನಾನು. ಮಾಡಿ ಮತ್ತು ಸ್ವಲ್ಪ ಎಲ್ಲ ಬಾಂಡೆ ಇದ್ದು ರೀ, ಎಲ್ಲ ಬಾಂಡೆ ತಿಕ್ಕಿಟ್ಟೆ ರೀ. ಆಮೇಲೆ ಕಸ ಹೊಡೆದೆ. ಈಗ ಸ್ವಲ್ಪ ನೆಲ ಒರೆಸ್ತೇನೆ ರೀ. ಇವತ್ತು ಕರೆಂಟ್ ಏನೋ ಎಲ್ಲೇ ರಿಪೇರಿ ಮಾಡತ್ತಾರಂತ್ರಿಪ್ಪ, ಹಾಗಾಗಿ ಇಲ್ಲೇ ತಾಜ್ನಗರ ಕರೆಂಟ್ ಏನೋ ಇಲ್ಲರಿ. ಬೆಳಗ್ಗೆ 10 ಗಂಟೆಗೆ ತೆಗೆದು ಸಂಜೆ ಮುಂದೆ 5 ಗಂಟೆಗೆ ಹಾಕ್ತೀವಿ ಅಂತಂದು ಹೇಳಾಕತ್ತಾರೆ. ಹಾಗಾಗಿ 10 ಗಂಟೆಗನ ಹೋಗ್ಯಾವ್ರಿ ಕರೆಂಟ್. ನಾವು ಮತ್ತು 9 ಗಂಟೆ ಅನ್ನೋದ್ರೊಳಗೆ ಅಂದ್ರೆ ಎಲ್ಲ ಮೊಬೈಲ್ ಅದು ಚಾರ್ಜ್ ಮಾಡ್ಕೊಂಡಿವ್ರಿ. ಇಲ್ಲಾಂದ್ರೆ ಮೊಬೈಲ್ ಚಾರ್ಜ್ ಇಲ್ಲ ಅಂದ್ರೆ ನಮ್ದು ವೀಡಿಯೋ ಮಾಡೋದ್ರ ಒಳಗೆ ಅಂದ್ರೆ ಇದನ್ನ ಆಗಂಗಿಲ್ಲ ರೀ. ಹಾಗಾಗಿ ಪಟ ಪಟ ಅಂತೇಳಿ ಚಾರ್ಜ್ ಮಾಡ್ಕೊಂಡೆ ರೀ. ಆಮೇಲೆ ಇಲ್ಲಿ ಪವರ್ ಬ್ಯಾಂಕನ್ನು ಚಾರ್ಜ್ ಇಟ್ಟಿದ್ದೆ ರೀ, ಅದು ಚಾರ್ಜ್ ಆಗೈತೆ ರೀ, ಏನು ಪ್ರಾಬ್ಲಮ್ ಇಲ್ಲ ರೀ. ಕರೆಂಟ್ ಬರೋವರೆಗೂ ನಡಿತೈತೆ ರೀ. ಮತ್ತು ಇಲ್ಲಿ ಕರೆಂಟಿಂದ ಏನು ಅವಶ್ಯಕತೆನೇ ಇಲ್ಲ ರೀ, ನಿಮಗೆ ಗೊತ್ತೈತೆ ರೀ. ಎಷ್ಟು ಗಾಳಿ ಬೆಳಕೆಲ್ಲ ಮಸ್ತ್ ಬೀಳ್ತೈತೆ ರೀ. ಕಿಟಕಿ ಅಂತ್ರ ಗಾಳಿಗೆ ನಾ ಮುಚ್ಚೇ ಬಿಟ್ಟಿರ್ತೀನಿ ರೀ, ಕಿಟಕಿ ತೆಗೆದಿರಂಗಿಲ್ಲ ರೀ. ಅದು ತೆಗೀತಪ್ಪ ಅಂತಂದ್ರೆ ಸಿಕ್ಕಾಪಟ್ಟೆ ಗಾಳಿ ರೀ. ಮತ್ತು ಇಲ್ಲಿ ದೇವ್ರ ಮುಂಚೆ ದೀಪ ಅದನ್ನೆಲ್ಲ ಹಚ್ಚಿರ್ತೀನಲ್ಲ ರೀ, ಆಮೇಲೆ ಡೈರೆಕ್ಟ್ ಗಾಳಿ ಆ ದೇವ್ರ ಇದು ದೀಪದ ಕಡೆನೇ ಹೋಗ್ತೈತಿ. ಹಾಗಾಗಿ ನಾನು ಅದನ್ನು ಮುಚ್ಚೇ ಬಿಟ್ಟಿರ್ತೀನಿ ರೀ, ಕಿಟಕಿ ತೆಗೆದ ಇರಂಗಿಲ್ಲ ರೀ. ಇದು ಕದ ಅಂತ್ರ ಯಾವಾಗಲೂ ಖುಲ್ಲ ಇರ್ತೈತೆ ರೀ. ಇಲ್ಲಾಂದ್ರೆ ಸಿಕ್ಕಾಪಟ್ಟೆ ಗಾಳಿನ ಗಾಳಿ ರೀ. ಗಾಳಿದು ಏನು ಇದನ್ನೇ ಇಲ್ಲ ನೋಡ್ರಿ. ಇಲ್ಲಿ ನೋಡ್ರಿ, ನಮ್ಮ ಸಾನಿ ಅಂದ ಎಲ್ಲ ಏನು ರೀ ಬ್ಯೂಟಿ ಪಾರ್ಲರಿಂದೆಲ್ಲ ಮನೆಗೆ ತೊಗೊಂಬಂದ್ಬಿಟ್ಟಾಳ್ರಿ ಎಲ್ಲ ಐಟಮ್ಸನ್ನು. ಇವನ್ನೆಲ್ಲ ನಮ್ಮ ಸಾನಿಯ ಮತ್ತು ಎಲ್ಲಾರು ಹೋಗೋ ಮುಂದೆ, ಆಮೇಲೆ ಸ್ಕೂಲ್ಗೆ ಹೋಗೋ ಮುಂದೆ ಅಂತ್ರ ಪೌಡ್ರ್ ಅಷ್ಟೇ ಹಚ್ಕೊತಾಳ್ರಿ ಆಕಿ. ಎಲ್ಲಾರು ಹೋಗೋ ಮುಂದೆ, ಆಮೇಲೆ ಏನಾದ್ರು ಮನೆ ಫಂಕ್ಷನ್ ಇತ್ತಂದ್ರೆ ಹಚ್ಕೊತಾಳ್ರಿ ಆಕಿ. ಏನು ಹಚ್ಕೋಬೇಡವ ಅಂದ್ರೆ ಕೇಳಂಗಿಲ್ಲ ರೀ, ಹುಡುಗಿ ತೊಗೊಂಬಂದ್ಬಿಡ್ತೈತೆ ರೀ. ಇದೇನೋ ಪಾನ್ಸ್ ಅಂತ್ರಿಪ್ಪ ಇದು ಇದು ಹಚ್ಕೊತಾಳ್ರಿ. ಆಮೇಲೆ ಇದನ್ನು ಹಚ್ಕೊತಾಳ್ರಿ, ಇದು ಪೌಡ್ರು ರೀ ಇದು. ಆಮೇಲೆ ನಾನು ಏನಾದ್ರೆ ಎಲ್ಲಾರು ಹೊರಗಡೆ ಹೊಂಟಿಪ್ಪ, ಏನಾದ್ರ ಶಾರ್ಟ್ ವಿಡಿಯೋ ಅಥವಾ ಏನಾದರೂ ವೀಡಿಯೋ ಮಾಡಾಕತ್ತಿದ್ವಿಪ್ಪ ಅಂತಂದು ಹೇಳಿದ್ರೆ ಇದನ್ನೊಂದ ನೋಡ್ರಿ ನಾ ಯೂಸ್ ಮಾಡೋದೆ. ಫೇರ್ ಆ್ಯಂಡ್ ಲವ್ಲಿ ಗೀರ್ ಏನು ಯೂಸ್ ಮಾಡಂಗಿಲ್ಲ ರೀ, ಪೌಡ್ರನ್ನ ಹಚ್ಕೊಳಂಗಿಲ್ಲ ರೀ. ಇದನ್ನೊಂದು ಹಚ್ಕೊತೀನಿ ರೀ ನಾನು. ಇದನ್ನೊಂದು ಹಚ್ಕೊಂಡು ಇದೊಂದು ಹಚ್ಕೊಂಡ್ರೆ ಸಾಕು ರೀ.
ಆಮೇಲೆ ಲಿಪ್ಟಿಕ್, ಇವು ಲಿಪ್ಟಿಕ್ ಹೆಂಗಪ್ಪ ಅಂತ ಹೇಳಿದ್ರೆ ಹಚ್ಕೊಂಡ್ರೆ ಹಚ್ಕೊರ್ಲಿಲ್ಲ ಅನ್ನಂಗೆ ಕಾಣಿಸ್ತೈತೆ ರೀ. ಇದನ್ನು ಆರ್ಡ್ರ್ ಮಾಡ್ಯಾಳ್ರಿ ನಮ್ಮ ಸಾನಿಯಾ. ಇದು ಹೆಂಗೆ ಏನ್ರಿಪ್ಪ ಅದ, ಅದೊಂದು ಅಳತೆ ನೀರು ಇದ್ದಂಗೆ ಐತ್ರಿ ಅದ್ರಿ, ಒಟ್ಟು ಕಾಣಂಗನೇ ಇಲ್ರಿ. ಇದನ್ನೊಂದು ಆರ್ಡ್ರ್ ಮಾಡ್ಯಾಳ್ರಿ. ಅಂದ್ರೆ ಒಂದೇ ಆರ್ಡ್ರ್ ಮಾಡಿದ್ಲು ರೀ, ಅದ್ರ ಜೊತೆಗೆ ಇವೆರಡು ಬಂದವೆ ರೀ. ಇದು ಒಂದು ಬಂದೈತೆ ರೀ ಮೀಶೋದೊಳಗೆ, ಅದೇ ಇದು ಒಂದು ಬಂದೈತೆ ರೀ. ಇದು ಒಂದು ಅದೇ ಈ ಕಲರ್ ಐತೆ ನೋಡ್ರಿ, ಒಳಗೆ ಐತೆ ನೋಡ್ರಿ, ಆ ಕಲರ್ ಆದ್ರಿ. ಆಮೇಲೆ ಇದು ಒಂದು ಲಿಪ್ಟಿಕ್ ರೀ ಇದು. ಆಮೇಲೆ ಇದು ಕಾಜಲ್ ರೀ, ಇದು ಕಣ್ಣಿಗೆ ಹಚ್ಕೊಳ್ಳೋದು. ಇದು ಪರ್ಫ್ಯೂಮ್ ರೀ. ಇದು ನಾವೆಲ್ಲರ ಹೋಗೋ ಮುಂದೆ ಎಲ್ಲಾರನ್ನ ಇದನ್ನು ಯೂಸ್ ಮಾಡ್ತೀವಿ ರೀ ಪರ್ಫ್ಯೂಮ್. ಇದು ನಮ್ಮ ಸಾನಿ ಅಂದ್ರಿ, ಇದು ಸ್ವೀಟ್ ಹಾರ್ಟ್ ರೀ. ಇದನ್ನ ಹಾಕಿ ಯೂಸ್ ಮಾಡ್ತಾಳೆ ರೀ ಸ್ಕೂಲ್ಗೆ ಹೋಗೋ ಮುಂದೆ, ಮತ್ತು ಎಲ್ಲಾದ್ರೂ ಊರಿಗೆ ಅದು ಹೋಗೋ ಮುಂದೆ, ಫಂಕ್ಷನ್ಗೆ ಹೋಗೋ ಮುಂದೆ ಇದನ್ನ ಹಾಕಿ ಹಾಕೊಂತಾಳೆ ರೀ ಪರ್ಫ್ಯೂಮ್. ಅದು ಇದನ್ನೆಲ್ಲನ ತನ್ನ ಬ್ಯಾಗ್ನಾಗ ಇಟ್ಟು ಹೋಗ್ಬಿಟ್ಟಿರ್ತಾಳೆ ರೀ. ಇವತ್ತು ತಮ್ಮನ್ನ ಏನೋ ಹುಡ್ಕೋಕೆ ಹೋಗಿ ಇವನ್ನೆಲ್ಲನೂ ಹಿಂಗೆ ಕಡೆಗಿಟ್ಟು ಹೋಗ್ಬಿಟ್ಟಾಳೆ ರೀ. ಅದಕ್ಕೆ ಆಕೆ ಸಾನಿಯಾ ಬರೋದ್ರೊಳಗೆ ಅಂದ್ರೆ ಎಲ್ಲನ ಹಾಕಿಟ್ಬಿಡ್ತೀನಿ ರೀ ಇದ್ರೊಳಗೆ. ಇಲ್ಲಾಂದ್ರೆ ಆಕೆ ಎಲ್ಲಾರು ಹೋಗೋ ಮುಂದೆ ಅರ್ಜೆಂಟಲ್ಲಿ ಏನು ಸಿಗೋದೇ ಇಲ್ಲ ರೀ. ನಮ್ಮ ಮೇಲೆ ಮತ್ತು ಬೈತಾಳೆ ರೀ ಆಕೆ, ನೀವು ಎಲ್ಲೆಲ್ಲಿ ಇಡ್ತೀರೋ ಏನೋ, ನಾ ತೆಗೆದಿಟ್ಟಿರ್ತೀನಿ ಮಮ್ಮಿ ಹಂಗೆ ಹಿಂಗೆ ಅಂತೇಳಿ. ಅದ ಎರಡು ಅದ ನೋಡ್ರಿ ಕಾಜಲ್ ನೀನು. ಇದು ಮೊನ್ನೆ ಇದು ಖಾಲಿ ಆಗಿರ್ಬೋದು ರೀ. ಇದು ಮೊನ್ನೆ ಹೊಸದು ತೊಗೊಂಬಂದಾಳ್ರಿ ಇದನ್ನು. ಇದನ್ನು ಹಚ್ಕೊಂಡ್ರೆ ಎಷ್ಟು 24 ತಾಸುನ ಇದಾಗಂಗಿಲ್ಲ ರೀ, ಕಾಜಲೆಲ್ಲ ಕಡೆಗೆ ಬರಂಗಿಲ್ಲ ರೀ ಅದು. ಇಷ್ಟೆಲ್ಲ ತೊಗೊಂಡು ಇಟ್ಕೊಂತೈತೆ ನೋಡ್ರಿ ಹುಡುಗಿ. ಅಂದ್ರೆ ಏನಾದ್ರೆ 5 ರೂಪಾಯಿ 10 ರೂಪಾಯಿ ಇಸ್ಕೊಂಡಿರ್ತಾಳೆ ರೀ ನಮ್ಮ ಕಡೆಗೆ ದುಡ್ಡು, ಅದನ್ನೆಲ್ಲ ಜಮಾ ಮಾಡ್ಕೊಂಡು ಒಂದು ಏನಾರ ಹಿಂಗೆ ತೊಗೊಂಬಿಡ್ತಾಳೆ ರೀ ಆಕೆ. ತನಗೇನು ಬೇಕು ನೋಡಿರಿ ತಾನು ತೊಗೊಂಡು ಇಟ್ಕೊಂತಾಳೆ ರೀ. ಒಟ್ಟು ತನಗೆ ಯೂಸ್ ಆಗೋವಂಥವು ರೀ. ಮತ್ತು ನನಗೆ ಅದು ಕೊಡ್ಸು ಇದು ಕೊಡ್ಸು ಅಂತ ಕೇಳಂಗಿಲ್ಲ ರೀ. ಕೊಟ್ಟಿದ್ದ ದುಡ್ಡು ಒಳಗನ ಜಮಾ ಮಾಡ್ಕೊಂಡು ಇವನ್ನೆಲ್ಲ ತೊಗೊಂಡು ಇಟ್ಕೊಂಡಿರ್ತಾಳೆ ರೀ. ಇಲ್ಲ ಏನಾರ ಆರ್ಡ್ರ್ ಮಾಡ್ತಾಳೆ ರೀ ಹಿಂಗೆ ಲಿಪ್ಟಿಕ್ ಅದು ಇದು ಪೌಡ್ರ್ ಅದನ್ನೊಂದು ಇದನ್ನು ಹಚ್ಕೊಂಡು ಇದು ನಮ್ಮ ತಮ್ಮನ ಹಚ್ಕೊತಾಳೆ ರೀ ಈ ಪೌಡ್ರ್. ನೋಡ್ರಪ್ಪ ಫ್ರೆಂಡ್ಸ್, ಅದ ನೋಡ್ರಿ ನಂದು ಬ್ಯೂಟಿ ಸೀಕ್ರೆಟ್ ರೀ. ಎಲ್ಲರೂ ಕೇಳಾಕತ್ತಿದ್ರಿ ನೀವು ಮುಖಕ್ಕೆ ಏನು ಹಚ್ಕೊತೀರಿ ಹೇಳ್ರಿ ಹೇಳ್ರಿ ಅಂತಂದು ಹೇಳಿ. ಸೊ ಹಂಗಾಗಿ ಇವತ್ತು ನಾನು ಹೇಳಿದೆ ರೀ ನಿಮಗೆ ಎಲ್ಲರಿಗೂ ನಾನು ತೋರಿಸಿ ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ನಾನಂತೂ ಮುಖಕ್ಕೆ ಏನು ಹಚ್ಕೊಳಂಗಿಲ್ಲ ರೀ. ಅದೊಂದು BB cream ತೋರಿಸಿದ್ನಲ್ಲ ರೀ, ಅದನ್ನೊಂದು ನೋಡ್ರಿ. ಅದು ಡೈಲಿ ಯೂಸಿಗಲ್ಲ ರೀ, ಎಲ್ಲಾದರೂ ಹೋಗೋ ಮುಂದೆ ಏನಾದರೂ ಫಂಕ್ಷನ್ ಅದು ಇದ್ದಾಗ ಮಾತ್ರ ಅಷ್ಟೇ ಹಚ್ಕೊಳ್ಳೋದು ರೀ. ಮತ್ತು ಡೈಲಿ ಯೂಸಿಗಂತೂ ಏನು ಹಚ್ಕೊಳಂಗಿಲ್ಲ ರೀ. ಬರೀ ಸೋಪ್ ಹಚ್ಕೊಂಡು ಮುಖ ಮುಂದೆ ನಾ ತೊಳ್ಕೊಳ್ಳೋದು ರೀ. ಇಲ್ಲಿ ಉದ್ದಿನ ಬೇಳೆನ ಒಣ ಇಟ್ಟಿನ್ರಿಪ್ಪ, ಯಾಕಂದ್ರೆ ಸ್ವಲ್ಪ ಥಂಡಿಗೆ ಗುಮಸ್ ಗುಮಸ್ ಹಂಗೆ ಆಕತ್ತಿದ್ವು ರೀ ಇವು. ಹಂಗಾಗಿ ಸ್ವಲ್ಪ ಒಣಗಿಸಿಟ್ರೆ ಆತಂತೇಳಿ ಬಿಸ್ಲಿಗೆ ಇಟ್ಟೀನಿ. ಆದ್ರೆ ಏನು ಮಾಡಾಕ್ರಿ, ಬಿಸಿಲ ಇಲ್ಲ ಅಲ್ರಿಪ್ಪ. ಒಂದು ಎರಡು ಸಲ ಇದು ಇಲ್ಲ ಏನು ರೀ ವಡ ಇಲ್ಲ ದೋಸೆ ಪಡ್ಡಿಗೆ ಹಾಕಿದ್ರೆ ಆಗೇ ಬಿಡ್ತಾವೆ. ನಾನು ಹಾಕೇ ಇಲ್ರಿ ಏನು. ಸ್ವಲ್ಪ ಒಣಗಿದ್ವು ಅಂದ್ರೆ ಚಪ್ಪರ್ಸಿ ಪಟ ಪಟ ಅಂತೇಳಿ ಕ್ಲೀನ್ ಒಂದು ಎರಡು ಮೂರು ನೀರಲ್ಲಿ ತೊಳೆದು ಏನಾರ ವಡಾರ ಇಲ್ಲತ್ತಂದ್ರೆ ಇದೇನು ರೀ ದೋಸೆ ಪಡ್ಡಿಗಾರ ಹಾಕಿಬಿಡ್ತೀನಿ ರೀ. ನೋಡಿರಿ ಟೈಮ್ 2:30, ಟ್ರೈನ್ ಹೊಂಟತ್ರಿ ಇದು. ನನಗೆ ಅನ್ಸಿದ ಮಟ್ಟಿಗೆ ಇದು ಇದಕ್ಕೆ ಹೋಗ್ತಿರ್ಬೋದು ರೀ. ಇಲ್ರಿ ಇದು ದಾದರ್ ಅಂತಾರಲ್ರಿ ಆ ಟ್ರೈನ್.
ಇವತ್ತು ನೋಡ್ರಿ ಬಿಸಿಲು ಭಾಳ ಚಲೋ ಬಿದ್ದೈತ್ರಿ ಇವತ್ತು. ಹಾಗಾಗಿ ನಿನ್ನೆ ಓದಿಲ್ರಿ ನಾ ಅರ್ಬಿನ ಪಟ ಪಟ ಅಂತೇಳಿ ಅರ್ಬಿ ಒಗ್ದು ಹಾಕ್ತೇನೆ ರೀ. ಇವಾಗ ಕರೆಂಟೂ ಇಲ್ಲ ಏನಿಲ್ಲ ರೀ. 5 ಗಂಟೆ ಬರ್ತೈತಂತ್ರಿ ಕರೆಂಟ್. ಆಮೇಲೆ ಮತ್ತು ಮಿಕ್ಕಿದ ಕೆಲಸ ನೋಡಿದ್ರತ್ತೆ. ಫಸ್ಟ್ ಅರ್ಬಿ ಒಗ್ದು ಹಾಕ್ತೇನೆ ರೀ. ಇಲ್ಲಾಂದ್ರೆ ಮತ್ತೆ ಈ ಸಂಜೆಗೆ ಅದ್ರಾಗ ಮತ್ತೆ ಮಳೆ ಮಾಡಿ ಬರ್ತೈತ್ರಿ, ಅರಿಬಿ ಒಣಗಂಗಿಲ್ಲ ಏನಿಲ್ಲ ರೀ ಸುಳ. ಅದಕ್ಕೆ ಅರ್ಬಿ ಒಗ್ದು ಹಾಕ್ತೀನಿ ರೀ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ. ನಾನು ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.